ಎಲ್ರಿಗೂ ನಮಸ್ತೆ. ಇವತ್ತಿನ ವಿಷಯ ಮೂರು ವಿಷಯಗಳು ಬರುತ್ತೆ. ಮೂರಲ್ಲಿ ಮೊದಲನೇದು ಮುಖ ಮನಸ್ಸಿನ ಕನ್ನಡಿ. ನಾವೆಲ್ಲರೂ ಯಾವುದೋ ಒಂದು ಸಂದರ್ಭದಲ್ಲಿ ಈ ಮಾತನ್ನು ಬಳಸಿರ್ತೀವಿ ಅಲ್ವಾ? ಯಾರಾದರೂ ಬೇಸರದಲ್ಲಿದ್ದಾರೆ ಅಂದಾಗ ಏನಾಯಿತು ಅಂತ ಹೇಳು, ನಿನ್ನ ಬೇಸರ ನಿನ್ನ ಮುಖದಲ್ಲಿ ಗೊತ್ತಾಗ್ತಾ ಇದೆ, ಮುಖ ಮನಸ್ಸಿನ ಕನ್ನಡಿ ಅಂತ ಹೇಳ್ತಾರೆ, ನಿನ್ನ ಮನಸ್ಸಲ್ಲಿ ಏನಿದೆ ಅದನ್ನು ಹೇಳ್ಕೊ ನಿನ್ನ ಅಂತ ಹೇಳ್ತೀವಿ. ಮುಖ ಮನಸ್ಸಿನ ಕನ್ನಡಿ ಅಂತ ಹೇಳ್ತೀವಲ್ಲ, ಆ ಮುಖ ಮನಸ್ಸಿನ ಕನ್ನಡಿಯ ಬಗ್ಗೆ ತಿಳ್ಕೊಳ್ಳೋಣ ಇವತ್ತು. ನಮ್ಮ ಮನಸ್ಸು ಪ್ರತಿ ಕ್ಷಣ ಎಲ್ಲೆಲ್ಲೋ ಸುತ್ತಾಡ್ತಾ ಇರುತ್ತೆ, ಏನೇನೋ ಮಾಡ್ತಾ ಇರುತ್ತೆ, ಒಂದು ಕಡೆ ಕೂತಿರಲ್ಲ. ಯಾವತ್ತಾದರೂ ಮನಸ್ಸನ್ನು ಒಂದು ಕಡೆ ಕೂರಿಸೋ ಪ್ರಯತ್ನ ನಾವು ಮಾಡಿದ್ದೀವಿ ಅಂದರೆ ಅದು ಒಂದು ಕಡೆ ಕೂತ್ಕೊಳ್ಳಲ್ಲ. ಆ ಪ್ರಯತ್ನನೇ ವ್ಯರ್ಥ ಅಂತ ಅಂದ್ಕೊಂಡು ಬಿಟ್ಟು ಬಿಡ್ತೀವಿ. ಧ್ಯಾನ ಮಾಡಿದ್ರೆ ಮನಸ್ಸು ಒಂದು ಕಡೆ ಕೂತ್ಕೊಳ್ಳುತ್ತೆ ಅಂತಾರೆ, ಆದರೆ ನನಗೆ ಧ್ಯಾನವನ್ನು ಮಾಡೋಕೆ ಕೂಡ ಆಗಲ್ಲ ಅಂತ ಧ್ಯಾನವನ್ನು ಕೂಡ ಮಾಡಲ್ಲ. ಎಷ್ಟೋ ಜನರು ಏನು ಮಾಡಿದ್ರೂ ಈ ಮನಸ್ಸನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಮನಸ್ಸನ್ನು ಒಂದು ಕಡೆ ಕೂರಿಸೋಕ್ಕಾಗಲ್ಲ, ಮನಸ್ಸನ್ನು ಒಂದು ಕಡೆ ನಿಯಂತ್ರಿಸೋಕ್ಕಾಗಲ್ಲ ಅಂತ ಹೇಳ್ತೀವಿ. ಈ ಮನಸ್ಸು ಎಲ್ಲೆಲ್ಲೋ ಎಲ್ಲೆಲ್ಲೋ ಓಡಾಡ್ತಾ ಓಡಾಡ್ತಾ ಎಲ್ಲಿ ತನಗಿಷ್ಟ ಆದಲ್ಲಿ ಎಲ್ಲ ಓಡಾಡ್ತಾ ಇರುತ್ತೆ. ಅಲ್ಲಿ ಓಡಾಡ್ತಾ ಇರಬೇಕಿದ್ರೆ ಅದಕ್ಕೆ ಎಷ್ಟೋ ಹಳೆಯ ನೆನಪುಗಳು ಸಿಗ್ತಾ ಹೋಗುತ್ತೆ. ಇವತ್ತೇ ಯಾರೋ ಒಬ್ಬ ವ್ಯಕ್ತಿ ಹೇಳಿದ ಮಾತಿಗೆ ನಮಗೆ ಬೇಸರ ಆಗ್ಬೇಕಂತ ಇಲ್ಲ, ಹಿಂದಿನ ಯಾವುದೋ ಘಟನೆಗಳು ನೆನಪಾದಾಗೂ ಬೇಸರ ಆಗುತ್ತೆ, ಕೋಪ ಬರುತ್ತೆ. ಎಷ್ಟೋ ಸಲ ಮನಸ್ಸಲ್ಲೇ ಸಂತೋಷವನ್ನ ಪಡ್ತಾ ಇರ್ತೀವಿ. ನಮ್ಮನ್ನೇ ನಾವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ಅಲ್ವಾ? ಒಂದೊಂದು ದಿವಸ ನಮಗೆ ಗೊತ್ತಿರಲ್ಲ, ಬೆಳಗ್ಗೆ ಎದ್ದಾಗಿಂದ ತುಂಬ ಸಂತೋಷವಾಗಿರ್ತೀವಿ, ಒಂದೊಂದು ದಿವಸ ಹೇಳ್ತಾ ಇದ್ದ ಹಾಗೆ ಏನೋ ಬೇಸರ, ಯಾವುದ್ರಲ್ಲೂ ಆಸಕ್ತಿ ಇಲ್ಲ ಅಂತ ಆಗತ್ತೆ. ಇದೆಲ್ಲ ಯಾಕಾಗತ್ತೆ? ನಮ್ಮ ಮನಸ್ಸು, ನಾವು ನಿದ್ದೆಯನ್ನ ಮಾಡಿರಬಹುದು, ಆದರೂ ಕೂಡ ನಿದ್ದೆಯಲ್ಲೂ ಕೂಡ ನಾವು ಎಲ್ಲೆಲ್ಲೋ ಓಡಾಡ್ತಿರ್ತೀವಿ. ನಮ್ಮ ಮನಸ್ಸು ಆಗ ಕೂಡ ನಮ್ಮ ಹಿಡಿತದಲ್ಲಿ ಇದ್ದಿರಲ್ಲ. ಕೆಲವೊಂದು ಸಲ ನಿದ್ದೆಯನ್ನ ಮಾಡ್ಬೇಕಂತ ಮಲಗ್ತೀವಿ, ನಿದ್ದೆ ಬರಲ್ಲ, ಆ ಕಡೆ ಈ ಕಡೆ ಹೊಳತಿರ್ತೀವಿ, ಏನೇನೋ ಆಲೋಚನೆಗಳು ಬರ್ತಾ ಇರುತ್ತೆ. ಆ ಆಲೋಚನೆಗಳು ಹೇಗಿರುತ್ತೆ? ಕೆಲವೊಂದು ಆಲೋಚನೆಗಳು ನಮಗೆ ಹಿಂದಿನ ಘಟನೆಗಳು ಸಂತೋಷವನ್ನ ಕೊಡೋದಾಗಿದ್ರೆ ಬೆಳಗ್ಗೆ ಎದ್ದಾಗ ಆ ಒಂದು ಸಂತೋಷ ಇನ್ನೂ ಮುಂದುವರೆದಿರುತ್ತೆ. ಇನ್ನು ಎಷ್ಟೋ ಸಲ ಬೇಡದಿರೋ ಯಾವುದೋ ಘಟನೆಗಳು, ಕಹಿ ಘಟನೆಗಳು ನೆನಪಾಗ್ತಾ ಇದ್ದಾಗ, ನೆನಪಾದಾಗ ನಮಗೆ ಬೆಳಗ್ಗೆ ಏಳ್ತಾ ಇದ್ದ ಹಾಗೆ ನಮ್ಮ ಮಾನಸಿಕ ಸ್ಥಿತಿ, ಅಂದರೆ ನಮ್ಮ ಮನಸ್ಸು, ನಾವು ಬೇಸರದಲ್ಲಿ ಬಿಡ್ತೀವಿ. ನಮಗೆ ಏನು ಮಾಡಿದ್ರು ಆ ಬೇಸರದಿಂದ ಆಚೆ ಬರೋದು ಕಷ್ಟ ಆಗ್ತಾ ಹೋಗುತ್ತೆ. ಆ ಬೇಸರವನ್ನು ಹೇಗೆ ಹೊರಗಡೆ ಹಾಕಬೇಕು ಅನ್ನೋದು ಗೊತ್ತಾಗಲ್ಲ. ನಮ್ಮ ಮುಖ ನಮ್ಮ ಮನಸ್ಸನ್ನ ವ್ಯಕ್ತಪಡಿಸುತ್ತೆ. ನಾವು ಅದನ್ನು ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ. ನಮ್ಮ ಮನಸ್ಸು ಹೇಗಿದೆ ಇವತ್ತು ಅನ್ನೋದನ್ನ ನಾವು ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ, ನಮ್ಮ ಮುಖನೇ ನಮ್ಮ ಮನಸ್ಸು ಹೇಗಿದೆ ಅನ್ನೋದನ್ನು ಇನ್ನೊಬ್ಬನಿಗೆ ತಿಳಿಸ್ತಾ ಹೋಗುತ್ತೆ. ಎರಡನೇದಾಗಿ ಬರುತ್ತೆ, ನಮ್ಮ ಮಾತು ನಮ್ಮ ಜ್ಞಾನವನ್ನು ಅಥವಾ ನಮ್ಮ ತಿಳುವಳಿಕೆಯನ್ನು ತೋರಿಸುತ್ತೆ. ಹೌದು, ನಮ್ಮ ಮಾತೇ ನಮ್ಮಲ್ಲಿ ಎಷ್ಟು ಜ್ಞಾನ ಇದೆ, ನಮ್ಮಲ್ಲಿ ಎಷ್ಟು ತಿಳುವಳಿಕೆ ಇದೆ ಎನ್ನೋದನ್ನು ತಿಳಿಸುತ್ತೆ. ಎಲ್ಲರೂ ಮಾತಾಡ್ತೀವಿ, ಎಲ್ರಿಗೂ ಮಾತಾಡೋಕೆ ಬರುತ್ತೆ, ಎಲ್ಲರೂ ಏನೋ ಒಂದನ್ನು ಮಾತಾಡ್ತಾ ಇರ್ತೀವಿ. ಆದರೆ ಅವನವನ ಜ್ಞಾನಕ್ಕೆ ಅನುಗುಣವಾಗಿ ಅವನು ಮಾತಾಡ್ತಾ ಹೋಗ್ತಾನೆ. ಕೆಲವರು ಯಾವುದೇ ವಿಷಯವಿಲ್ಲ ಅಂದ್ರೂ ಗಂಟೆಗಟ್ಟಲೆ ಮಾತಾಡ್ತಾರೆ. ಎಷ್ಟೋ ಜನರು ವಿಷಯಗಳು ಇದ್ದಿರತ್ತೆ, ಆ ವಿಷಯಗಳನ್ನು ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತಾರೆ. ಅವರಾಡೋ ಒಂದು ಎರಡು ಮಾತುಗಳಲ್ಲೇ ಆ ಜ್ಞಾನದ ಅರಿವು ನಮಗಾಗ್ತಾ ಹೋಗ್ಬಿಡತ್ತೆ. ಕೆಲವರು ಗಂಟೆಗಟ್ಟಲೆ ಮಾತಾಡಿದ್ರು ಆ ವಿಷಯದ ತಿರುಳು ಏನು ಅನ್ನೋದನ್ನ ಕೊನೆಗೂ ನಮಗೆ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಯಾಕೆ ಅಂದರೆ ಮಾತಾಡುವವನಿಗೂ ಅವನ ಮಾತಿನಲ್ಲಿ ಏನು ಮಾತಾಡ್ತಾ ಇದ್ದೀನಿ ಅನ್ನುವ ಸ್ಪಷ್ಟತೆ ಅವನಲ್ಲಿಲ್ಲ. ಯಾರಲ್ಲಿ ತಿಳುವಳಿಕೆ ಕಡಿಮೆ ಇರುತ್ತೆ, ಯಾರಲ್ಲಿ ಜ್ಞಾನದ ಕೊರತೆ ಇರುತ್ತೆ, ಅವರಲ್ಲಿ ಗೊಂದಲಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅವರಿಗೆ ಅವರಿಂದನೇ ಹೊರಗಡೆ ಬರ್ತಾ ಇರೋ ಮಾತು ಯಾವ ರೀತಿಯಾಗಿ ನನ್ನ ಒಳಗಿನ ಯಾವುದೋ ಹೊರಗಿನ ಯಾವುದೇ ವಿಷಯಗಳನ್ನು ಬಿಟ್ಬಿಡಿ, ಅಥವಾ ಇನ್ನೂ ಆಳವಾಗಿ ಹೋದರೆ ನನ್ನ ಒಳಗಡೆ, ಅಂದರೆ ನಮ್ಮ ಒಳಗಡೆ ನಮ್ಮ ಮನಸ್ಸಿನ ಕುರಿತಾಗಿ ಮಾತು, ಆತ್ಮದ ಕುರಿತಾಗಿನ ಮಾತನ್ನು ಬಿಟ್ಟು ಬಿಡೋಣ. ದಿನನಿತ್ಯ ನಾನು ಮಾಡ್ತಾ ಇರುವ ಯಾವುದೋ ಕೆಲಸದ ಕುರಿತಾಗಿ ಆ ವ್ಯಕ್ತಿ ಮಾತಾಡಬೇಕಿದ್ರು ಗಂಟೆಗಟ್ಟಲೆ ಮಾತಾಡಿದ್ರು ಕೂಡ ಕೊನೆಗೂ ಅವನು ಏನನ್ನ ಹೇಳೋಕೆ ಪ್ರಯತ್ನ ಪಡ್ತಿದ್ದಾನೆ ಅನ್ನೋದನ್ನೇ ಅವನಿಗೆ ವ್ಯಕ್ತಪಡಿಸೋಕ್ಕಾಗಲ್ಲ. ಯಾಕೆ? ಅವನಲ್ಲಿ ಅಷ್ಟು ಗೊಂದಲ ಇದೆ, ಜ್ಞಾನದ ಕೊರತೆ ಇದೆ. ನಾವು ಮಾಡುವ ಒಂದು ಎರಡು ಮಾತುಗಳಿಂದಲೇ ನಮ್ಮ ಜ್ಞಾನದ ಆಳ ಎಷ್ಟಿದೆ ಅನ್ನೋದನ್ನ ಅರಿಯೋದು ಸುಲಭವಾಗುತ್ತೆ. ಯಾವ ಪ್ರಾಣಿಯಲ್ಲೂ ಇಲ್ಲದ ವಿಶೇಷವಾದ ಶಕ್ತಿ ಮಾನವನಲ್ಲಿದೆ. ಅದು ಅವನ ಬುದ್ಧಿಶಕ್ತಿ, ಅವನ ಮಾತಿನ ಶಕ್ತಿ, ಇವುಗಳೆಲ್ಲವೂ ಬಂದಿರತ್ತೆ. ಆ ಮಾತಿನ ಶಕ್ತಿಯನ್ನ, ಮಾತನ್ನ ನಾವು ಯಾವ ರೀತಿಯಾಗಿ ಉಪಯೋಗಿಸ್ತೀವಿ, ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸೋಕೆ ನಮಗೆ ಸುಲಭವಾಗಿರೋದೇ ಮಾತುಗಳು. ಆ ಮಾತುಗಳು ನಮ್ಮ ಜ್ಞಾನದ ಸಂಕೇತವಾಗಿರುತ್ತೆ. ಒಬ್ಬ ಜ್ಞಾನಿಯ ಮಾತಿಗೂ ಒಬ್ಬ ಅಜ್ಞಾನಿಯ ಮಾತಿಗೂ ಯಾವ ರೀತಿಯ ವ್ಯತ್ಯಾಸ ಇರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ ಮುಂದಿನ ಮೂರನೇ ಮಾತಿನಲ್ಲಿ. ಮೂರನೇ ವಿಷಯದಲ್ಲಿ ಈ ಮಾತಿನ ಕುರಿತಾಗಿ ಇನ್ನೂ ಹೆಚ್ಚಿನದನ್ನು ತಿಳ್ಕೊಳ್ಳೋಣ. ಮೂರನೇ ವಿಷಯ, ನಮ್ಮ ನಡವಳಿಕೆಗಳು ಅಥವಾ ನಮ್ಮ ವ್ಯಕ್ತಿತ್ವ ನಮ್ಮ ಪ್ರಕೃತಿಯನ್ನು ಸೂಚಿಸುತ್ತೆ. ಅದು ಹೇಗೆ ಅಂತ ಈಗ ನೋಡೋಣ. ನಮ್ಮ ನಡವಳಿಕೆಗಳು, ನಾವು ಯಾವ ರೀತಿಯಾಗಿ ನಮ್ಮ ನಡವಳಿಕೆ ಇರುತ್ತೆ, ನಮ್ಮ ಬಿಹೇವಿಯರ್ ಹೇಗಿರುತ್ತೆ ಅನ್ನೋದು ನಮ್ಮ ಪ್ರಕೃತಿಯನ್ನು ಸೂಚಿಸುತ್ತೆ. ಈ ಪ್ರಕೃತಿ ಅಂದರೆ ಏನು? ಅದೇ ನಮ್ಮೊಳಗಿನ ಮೂರು ಗುಣಗಳು: ತಾಮಸ, ರಾಜಸ ಮತ್ತು ಸಾತ್ವಿಕ, ಈ ಮೂರು ಗುಣಗಳು. ಈ ಗುಣಗಳು ನಮ್ಮ ವ್ಯಕ್ತಿತ್ವವನ್ನ ಅಥವಾ ನಮ್ಮ ನಡವಳಿಕೆಗಳು ನಮ್ಮ ಈ ಪ್ರಕೃತಿಯನ್ನ ಸೂಚಿಸುತ್ತೆ, ಈ ಗುಣಗಳನ್ನ ಸೂಚಿಸುತ್ತೆ. ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ತಗೊಳ್ಳೋಣ, ಒಬ್ಬ ತಾಮಸದವನ ತಗೊಳ್ಳೋಣ. ನಾವು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿವರಿಸೋಕೆ ಮಾತನ್ನೇ ತಗೊಳ್ಳೋಣ. ಯಾಕೆಂದ್ರೆ ನಮ್ಮ ಹಿಂದಿನ ವಿಷಯ ಅದೇ ಆಗಿತ್ತಲ್ವಾ. ನಮ್ಮ ಮಾತು ನಮ್ಮ ಜ್ಞಾನವನ್ನ ಸೂಚಿಸುತ್ತೆ ಅಂತ ಹೇಳಿದೀವಲ್ಲ, ಆ ಮಾತನ್ನೇ ಈಗ ಈ ವಿಷಯಕ್ಕೂ ತಗೊಳ್ಳೋಣ. ನಡವಳಿಕೆ ಮತ್ತು ಪ್ರಕೃತಿಯ ಸಂಬಂಧವನ್ನ ನಮ್ಮ ಮಾತು ಯಾವ ರೀತಿಯಾಗಿ ಸೂಚಿಸುತ್ತೆ ಅನ್ನೋದನ್ನ. ಒಬ್ಬ ತಾಮಸ ಪ್ರಕೃತಿಯವನು, ತಾಮಸ ಗುಣದವನ ಮಾತು ಹೇಗಿರುತ್ತೆ? ತಾಮಸದಲ್ಲಿ ಇರೋವನಿಗೆ ಯಾವುದೇ ಸ್ಪಷ್ಟತೆ ಇರಲ್ಲ ಅಲ್ವಾ? ಯಾವುದೇ ಸ್ಪಷ್ಟತೆ ಇಲ್ಲದ ವ್ಯಕ್ತಿಯ ಮಾತುಗಳು ಯಾವಾಗಲೂ ಗೊಂದಲದ ಗೂಡಾಗಿರತ್ತೆ. ಅವನ ಮಾತಿನಲ್ಲಿ ಯಾವುದೇ ಸ್ಪಷ್ಟತೆ ಇಲ್ಲದೆ ಇರೋದ್ರಿಂದ, ಅವನ ಬುದ್ಧಿಯು ಯಾವುದೇ ರೀತಿಯಾಗಿಯೂ ಚುರುಕಾಗಿ ಕೆಲಸವನ್ನ ಮಾಡದೇ ಇರೋದ್ರಿಂದ, ಅವನಲ್ಲಿ ಆಲಸ್ಯವು ಯಾವಾಗಲೂ ಇರೋದ್ರಿಂದ, ಅವನಲ್ಲಿ ಆ ಬುದ್ಧಿಯು ಯಾವಾಗ ಕೆಲಸವನ್ನ ಮಾಡಲ್ಲ, ಮಾತಿನಲ್ಲಿ ಹಿಡಿತ ಇಲ್ಲ, ಆಗ ಅವನಿಂದ ಬರುವ ಮಾತುಗಳು ಗೊಂದಲದ ಮಾತುಗಳೇ ಆಗಿರತ್ತೆ. ಆ ಮಾತಿನಲ್ಲಿ ಯಾವುದೇ ಸ್ಪಷ್ಟತೆ ಇರಲ್ಲ. ನಮ್ಮ ಮಾತು ಗೊಂದಲದಲ್ಲಿದ್ದಿರತ್ತೆ, ನಮ್ಮ ಮಾತಿಗೆ ನಮ್ಮಲ್ಲೇ ಸ್ಪಷ್ಟತೆ ಇಲ್ಲ ಅಂತಾದಾಗ ನಾವೇ ಅರ್ಥ ಮಾಡ್ಕೋಬೇಕು. ನಮ್ಮ ನಡವಳಿಕೆ ಇದು ಕೂಡ ತಾಮಸ, ನಮ್ಮ ನಡವಳಿಕೆ ಅಲ್ವಾ, ಸ್ಪಷ್ಟತೆ ಇಲ್ಲ. ನಮ್ಮ ವ್ಯಕ್ತಿ ಒಂದು ಕೆಲಸವನ್ನ ಮಾಡ್ತಾ ಇದ್ದಾನೆ, ಆ ಮಾಡುವುದರ ಕುರಿತಾದ ಸ್ಪಷ್ಟತೆಯೇ ಅವನಲ್ಲಿ ಇಲ್ಲ ಅಂದ್ರೆ ಅವನು ಮಾಡ್ತಾ ಇರುವ ಆ ಕೆಲಸದಲ್ಲಿ ಅವನು ಮೇಲೆ ಹೋಗೋಕೆ ಸಾಧ್ಯ ಇಲ್ಲ. ಯಾವುದೇ ಕೆಲಸವನ್ನ, ಏನೇ ಒಂದನ್ನ ನಾವು ಮಾಡೋಕ್ಕೂ ಮೊದಲು ಮಾಡುವಾಗ ಆ ಕೆಲಸದ ಕುರಿತಾಗಿ ನಾವು ಏನು ಮಾಡ್ತಾ ಇದ್ದೀವಿ ಅದರ ಕುರಿತಾದ ಸ್ಪಷ್ಟತೆ ನಮಗಿರಬೇಕು. ನಾನು ಏನು ಮಾಡ್ತಾ ಇದ್ದೀನಿ, ಇದನ್ನು ನಾನು ಹೇಗೆ ಮಾಡಬೇಕು ಎನ್ನೋದರ ಸ್ಪಷ್ಟತೆ ಇದ್ದಾಗ ಮಾತ್ರ ಆ ಕೆಲಸದ ಮೂಲಕ ಮೇಲೇರೋಕೆ ಸಾಧ್ಯ. ಇಲ್ಲ ಅಂದರೆ ಏನೇ ಮಾಡೋಕೆ ಹೋದರೂ ಕೂಡ ನಮಗೆ ಅಲ್ಲಿ ಯಶಸ್ಸು ಸಿಗೋಕೆ ಸಾಧ್ಯ ಇಲ್ಲ. ನಾವು ತಾಮಸದಲ್ಲಿದ್ದೀವಿ ಅಂದರೆ ಎಲ್ಲವೂ ನಮಗೆ ಅಸ್ಪಷ್ಟವಾಗಿರುತ್ತೆ, ಯಾವುದು ಕೂಡ ಸ್ಪಷ್ಟವಾಗಿ ಕಾಣಿಸಲ್ಲ, ಯಾವುದರ ಕುರಿತಾದ ಸ್ಪಷ್ಟತೆ ಇಲ್ಲ. ಯಾರಲ್ಲಿ ಸ್ಪಷ್ಟತೆ ಸರಿಯಾಗಿ ಇಲ್ಲ ಆ ನಡವಳಿಕೆಯೇ ಅವರ ಪ್ರಕೃತಿಯನ್ನ ಸೂಚಿಸುತ್ತೆ. ಅದೇ ಅವನ ತಾಮಸ ಪ್ರಕೃತಿಯನ್ನ. ತಾಮಸ ಪ್ರಕೃತಿ ಅಂದ್ರೆ ಇಲ್ಲಿ ಗುಣವನ್ನ, ಪ್ರಕೃತಿ ಅಂದ್ರೆ ನಮ್ಮ ಗುಣಗಳು, ಅವನ ತಾಮಸ ಗುಣವನ್ನ ತೋರಿಸುತ್ತೆ. ಎರಡನೇದಾಗಿ ಬರೋದೇ ರಾಜಸ. ರಾಜಸ ಪ್ರಕೃತಿಯಲ್ಲಿ ಇರೋವನ ನಡವಳಿಕೆ ಹೇಗಿರುತ್ತೆ, ಆ ನಡವಳಿಕೆಯನ್ನ ಮಾತಿನ ಜೊತೆ ಹೇಗೆ ನೋಡೋದು ಎನ್ನೋದನ್ನ ನೋಡೋಣ. ನಡವಳಿಕೆಯನ್ನ ಮಾತುಗಳಲ್ಲಿ ಮತ್ತು ಅವನ ಕೆಲಸಗಳಲ್ಲಿ ಹೇಗೆ ನಾವು ಗುರುತಿಸೋಕೆ ಸಾಧ್ಯ ಅನ್ನೋದನ್ನ ನೋಡೋಣ.
ರಾಜಸ ಸ್ವಭಾವದಲ್ಲಿರೋನು ಸದಾಕಾಲ ಚಟುವಟಿಕೆಯಲ್ಲಿರ್ತಾನೆ. ಅವನಿಗೆ ಸುಮ್ಮನೆ ಕೂರೋಕ್ ಬರಲ್ಲ. ಒಟ್ಟಲ್ಲಿ ಏನೋ ಒಂದನ್ನು ಮಾಡ್ತಾ ಇರಬೇಕು, ಮಾಡ್ತಾನೆ ಇರ್ತಾನೆ. ಆ ಮಾಡುವಾಗ ಅವನಲ್ಲಿ ಯಾವ ರೀತಿಯಾಗಿರುತ್ತೆ ಅವನ ನಡವಳಿಕೆ, ನಾನು ಏನೋ ಮಾಡ್ತಾ ಇದ್ದೀನಿ, ತಾನು ಏನು ಮಾಡ್ತಾ ಇದ್ದೀನಿ ಅದರ ಕುರಿತಾಗಿ ಅತಿಯಾದ ಅಹಂಕಾರ, ಅತಿಯಾದ ಮೋಹ. ಅವನ ಕಾರ್ಯ ಚಟುವಟಿಕೆಯಲ್ಲಿ ಅವನಿಗೆ ಅತಿಯಾದ ಮೋಹ, ಅತಿಯಾದ ಅಹಂಕಾರ. ಈ ಅತಿಯಾದ ಅಹಂಕಾರ, ಅತಿಯಾದ ಮೋಹದ ಮೂಲಕವಾಗಿಯೇ ಅವನ ನಡವಳಿಕೆಗಳು ಹೇಗೆ ಆಗ್ತಾ ಹೋಗುತ್ತೆ, ಸ್ವಪ್ರತಿಷ್ಠೆಯನ್ನ ತೋರಿಸ್ತಾ ಹೋಗೋದು, ಅವನನ್ನ ಅವನೇ ಬುದ್ಧಿವಂತ ಅಂತ ಹೇಳ್ಕೊಳ್ತಾ ಹೋಗೋದು. ನಮ್ಮ ಸುತ್ತಮುತ್ತಲೇ ನಾವು ನೋಡಿದಾಗ, ತುಂಬಾ ಜನರನ್ನ ನೋಡಿದಾಗ ನಮಗೆ ಗೊತ್ತಾಗುತ್ತೆ, ನಾನೇ ಬುದ್ಧಿವಂತ ಅಂತ ಅವರಿಗೆ ಅವರೇ ಒಂದು ಬುದ್ಧಿವಂತ ಅನ್ನೋ ಪಟ್ಟವನ್ನ ಹಾಕೋಬಿಟ್ಟಿರ್ತಾರೆ. ಉಳಿದವ್ರು ಯಾರೂ ಕೂಡ ಅವರಿಗೆ ಆ ಬುದ್ಧಿವಂತರ ಲಿಸ್ಟಲ್ಲಿ ಯಾರೂ ಸಿಗಲ್ಲ. ತನಗೆ ಇಷ್ಟವಾದವರು ಕೆಲವರನ್ನ ಆಯ್ಕೆ ಮಾಡಿಕೊಂಡು ಅದು ಅವರು ಮಾತ್ರ ಬುದ್ಧಿವಂತರು ಅನ್ನುವ ಒಂದು ಮನಸ್ಥಿತಿಯಲ್ಲಿ ಇರ್ತಾರೆ. ಆ ಸ್ಥಿತಿಯೇ, ಆ ನಡವಳಿಕೆಯೇ ಅವರ ರಾಜಸ ಪ್ರಕೃತಿಯನ್ನ ಸೂಚಿಸುತ್ತೆ. ಆ ರಾಜಸ ಪ್ರಕೃತಿಯಲ್ಲಿ, ಆ ನಡವಳಿಕೆಯಲ್ಲಿ ಇರೋರು ಯಾವ ರೀತಿಯಾಗಿ ಅವರ ಮಾತುಗಳು ಹೇಗಿರುತ್ತೆ, ಆ ರಾಜಸ ಪ್ರಕೃತಿಯ ನಡವಳಿಕೆಯಲ್ಲಿರುವ ಮಾತುಗಳು ಯಾವಾಗಲೂ ಅವನನ್ನೇ ಅವನು ಹೊಗಳಿಕೊಳ್ಳೋ ಮಾತಾಗಿರುತ್ತೆ. ತನ್ನನ್ನೇ ತಾನು ಹೊಗಳಿಕೊಳ್ತಾ ಇರ್ತಾನೆ, ತನ್ನ ಕೆಲಸವನ್ನೇ ಹೊಗಳ್ತಾ ಇರೋದು. ನಮ್ಮ ಕೆಲಸವನ್ನ ನಾವು ಹೊಗಳಿಕೊಳ್ಳೋದಲ್ಲ, ನಮ್ಮ ಕೆಲಸವನ್ನ ನಾವು ಗುರುತಿಸ್ಕೊಳ್ಳೋದಲ್ಲ. ನಾವು ಮಾಡುವ ಕೆಲಸ ನಮ್ಮಷ್ಟಕ್ಕೆ ನಾವು ಮಾಡ್ತಾ ಹೋದಾಗ ಆ ಕೆಲಸವನ್ನ ಇನ್ನೊಬ್ಬನು ಗುರುತಿಸೋ ಹಾಗಿರ್ಬೇಕು ಅಲ್ವಾ? ಸೂರ್ಯ ನಾನು ಇಲ್ಲಿದ್ದೀನಿ ಅಂತ ಹೇಳ್ಬೇಕಾಗಿಲ್ಲ, ಸೂರ್ಯ ಎಲ್ಲಿದ್ದಾನೆ ಅಂತ ಎಲ್ರಿಗೂ ಕಾಣಿಸುತ್ತೆ. ಸೂರ್ಯ ಬೆಳಗಾದ್ರೆ ನಾನು ಇಲ್ಲಿದ್ದೀನಿ ಅಂತ ಹೇಳ್ಬೇಕಾಗಿಲ್ಲ, ಸೂರ್ಯ ಬಂದಿರೋದು ನಮ್ಮೆಲ್ರಿಗೂ ಗೊತ್ತಾಗತ್ತೆ, ಸೂರ್ಯ ಎಲ್ರಿಗೂ ಕಾಣ್ತಾನೆ. ಅಂದ ಮೇಲೆ ನಮ್ಮ ಕೆಲಸವನ್ನ ನಾವು ಹೇಳಿಕೊಳ್ಳುವಂತಹದ್ದು ಏನೂ ಬೇಕಾಗಿರಲ್ಲ. ನಮ್ಮ ಕೆಲಸವನ್ನ ನಾವು ಮಾಡ್ತಾ ಹೋದರೆ ಆ ಕೆಲಸವೇ ನಮ್ಮನ್ನ ಗುರುತಿಸುತ್ತಾ ಹೋಗುತ್ತೆ. ಆದರೆ ಈ ರಾಜಸ ಪ್ರಕೃತಿಯಲ್ಲಿರೋವನ ನಡವಳಿಕೆ, ಆ ನಡವಳಿಕೆಯ ಮಾತುಗಳು ಯಾವಾಗಲೂ ತನ್ನನ್ನು ತಾನು ಹೊಗಳಿಕೊಳ್ಳುವಂತಹ, ತನ್ನನ್ನ ಎಲ್ಲ ಕಡೆಯೂ ಗುರುತಿಸಿಕೊಳ್ಳುವಂತಹ ಮಾತಾಗಿರುತ್ತೆ. ಇವನಿಗೆ ತನ್ನನ್ನು ಬೇರೆಯವರು ಗುರುತಿಸಲ್ಲ ಅನ್ನುವ ಬೇಸರ ಕೂಡ ಇರುತ್ತೆ. ಆಗ ಅವನೇನ್ ಮಾಡ್ತಾನೆ, ನನ್ನನ್ನು ಬೇರೆಯವರು ಗುರುತಿಸ್ಬೇಕಲ್ಲ, ನಾನು ಏನೋ ಒಂದನ್ನು ಮಾಡಿಬಿಟ್ಟಿದ್ದೀನಿ, ಆ ಮಾಡಿರೋದನ್ನ ನಾಲ್ಕು ಜನರು ನನ್ನ ಎದುರುಗಡೆ ನನ್ನನ್ನು ಪ್ರಶಂಸೆ ಮಾಡಬೇಕು ಎನ್ನುವ ಒಂದು ಆಸೆ ಅವನಲ್ಲಿ ಇರುತ್ತೆ. ಇದೇ ಅವನ ಒಳಗಿನ ರಾಜಸ ನಡವಳಿಕೆಗಳು, ಅವನ ರಾಜಸ ಪ್ರಕೃತಿ. ಅವನ ಒಳಗಡೆ ಅವನು ತನ್ನನ್ನು ಎಲ್ಲರೂ ಪ್ರಶಂಸೆಯನ್ನ ಮಾಡಬೇಕು, ತನ್ನನ್ನು ಎಲ್ಲರೂ ಮೇಲಿಟ್ಟು ನೋಡ್ತಾ ಇರಬೇಕು ಎನ್ನುವ ಅವನ ಆ ಪ್ರಕೃತಿ. ಯಾರಾದರೂ ಅವನನ್ನು ಗುರುತಿಸ್ತಾ ಇಲ್ಲ, ಅವನನ್ನು ಅವನನ್ನು ಪ್ರಶಂಸಿಸ್ತಾ ಇಲ್ಲ ಅಂತಾದಾಗ ಅವನೇ ಆ ಪ್ರಶಂಸೆಯನ್ನ ತನಗೆ ತಾನೇ ಮಾಡ್ಕೊಳ್ಳೋಕೆ ಶುರು ಮಾಡ್ತಾನೆ. ನಾನು ಹಾಗೆ ಮಾಡಿದ್ದೀನಿ, ನಾನು ಹೀಗೆ ಮಾಡಿದ್ದೀನಿ ಅಂತ ತನ್ನನ್ನು ತಾನೇ ಹೇಳ್ಕೊಳ್ಳೋಕೆ ಶುರು ಮಾಡ್ತಾನೆ. ಇದು ರಾಜಸ ಪ್ರಕೃತಿಯಲ್ಲಿನ ನಡವಳಿಕೆ ಮತ್ತು ಆ ನಡವಳಿಕೆಯಲ್ಲಿರುವ ಮಾತುಗಳು. ನಮ್ಮ ಪ್ರಕೃತಿಯಲ್ಲಿ ಮೂರನೇದಾಗಿ ಬರೋದೇ ಸಾತ್ವಿಕ ಗುಣ. ಈ ಸಾತ್ವಿಕ ಪ್ರಕೃತಿಯವನ ನಡವಳಿಕೆ ಹೇಗಿರುತ್ತೆ ಮತ್ತು ಮಾತು ಹೇಗಿರುತ್ತೆ ಎನ್ನೋದನ್ನು ನೋಡೋಣ. ಸಾತ್ವಿಕ ಪ್ರಕೃತಿಯಲ್ಲಿ ಇರೋವನ ಮಾತು. ಈ ಸಾತ್ವಿಕ ಅಂದಾಗಲೇ ಅಲ್ಲಿ ಜ್ಞಾನ ಅನ್ನೋದು ಬಂದುಬಿಡುತ್ತೆ. ಸಾತ್ವಿಕದಲ್ಲಿರುವವನ ನಡವಳಿಕೆ, ಅವನ ನಡವಳಿಕೆಯನ್ನು, ಅವನ ವ್ಯಕ್ತಿತ್ವವನ್ನು ಅವನು ಎಲ್ಲೂ ಕೂಡ ಪ್ರತಿಬಿಂಬಿಸೋಕೆ ಹೋಗ್ಬೇಕಾಗಿಲ್ಲ. ಒಂದು ಸ್ವಚ್ಛವಾಗಿರೋ ಕನ್ನಡಿಯ ಮುಂದೆ ನಿಂತಾಗ ಹೇಗೆ ನಮ್ಮ ಪ್ರತಿಬಿಂಬ ಸ್ಪಷ್ಟವಾಗಿ ಕಾಣಿಸುತ್ತೋ ಅದೇ ರೀತಿಯಾಗಿ ಸಾತ್ವಿಕ ಪ್ರಕೃತಿಯಲ್ಲಿ ಇರುವವನ ನಡವಳಿಕೆ ಕೂಡ ಸ್ಪಷ್ಟವಾಗಿ ಇರುತ್ತೆ. ಅವನ ಜ್ಞಾನವು ಸ್ಪಷ್ಟವಾಗಿ ಎಲ್ರಿಗೂ ಗೋಚರವಾಗುತ್ತೆ. ನನ್ನ ಜ್ಞಾನವನ್ನ ನಾನು ಗುರುತಿಸಿಕೊಳ್ಬೇಕು ಎನ್ನುವ ಯಾವ ಹಂಬಲ ಅವನಲ್ಲಿ ಇಲ್ಲ, ಯಾವುದೇ ರೀತಿಯ ಆ ಬಯಕೆ ಇಲ್ಲ. ಅವನ ಜ್ಞಾನವು ಅವನ ಮಾತುಗಳಲ್ಲೇ ವ್ಯಕ್ತವಾಗ್ತಾ ಹೋಗ್ಬಿಡತ್ತೆ. ಅವನಾಡುವ ಮಾತುಗಳೇ ಅವನ ಜ್ಞಾನವನ್ನ ಪ್ರತಿಬಿಂಬಿಸ್ತಾ ಹೋಗುತ್ತೆ. ಅಲ್ಲಿ ಅವನ ಪ್ರತಿಷ್ಠೆಯನ್ನು ಅವನು ಅವನನ್ನೇ ಪ್ರಶಂಸೆಯನ್ನು ಮಾಡ್ಕೊಳ್ಬೇಕಾಗಿಲ್ಲ. ಯಾರು ಸಾತ್ವಿಕದಲ್ಲಿರ್ತಾನೆ ಅವನು ಯಾವತ್ತೂ ನಾನು ಹೀಗೆ ಮಾಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡಿದೆ, ಹಾಗೆ ಮಾಡಿದೆ ಅಂತ ತನ್ನನ್ನು ತಾನು ಏನೂ ಹೇಳ್ಕೊಳ್ತಾ ಹೋಗಲ್ಲ. ಅವನ ಪಾಡಿಗೆ ಅವನು ಆ ಪ್ರಕೃತಿಯಲ್ಲಿ, ಆ ಪ್ರಕೃತಿಯೇ ಅವನನ್ನು ಹಾಗೆ ಮುನ್ನಡೆಸ್ಕೊಂಡು ಹೋಗ್ತಾ ಇರುತ್ತೆ. ಅವನ ಜ್ಞಾನವೇ ಅವನನ್ನು ಆ ರೀತಿಯಾಗಿ ನಡೆಸ್ಕೊಂಡು ಹೋಗ್ತಾ ಇರುತ್ತೆ. ಜ್ಞಾನ ಯಾವಾಗ ಜಾಗೃತವಾಗುತ್ತೆ, ಎಲ್ಲಿ ಜ್ಞಾನವಿರುತ್ತೋ ಅಲ್ಲಿಯೇ ಸಾತ್ವಿಕತೆ ಇರೋದು. ಜೀವನದಲ್ಲಿ ತುಂಬಾ ಯಶಸ್ಸನ್ನ ಪಡೆದಿರುವಂಥವ್ರು ಅಥವಾ ಸಾಧನೆಯನ್ನ ಮಾಡಿರೋರು ನಾನು ಅದನ್ನ ಮಾಡಿದ್ದೀನಿ, ಇದನ್ನ ಮಾಡಿದ್ದೀನಿ ಅಂತ ಏನೂ ಹೇಳ್ಕೊಳ್ಳಲ್ಲ. ಅವರು ಮಾಡಿರೋ ಸಾಧನೆಯೇ ಅವರ ವ್ಯಕ್ತಿತ್ವವನ್ನ ಸೂಚಿಸುತ್ತಾ ಹೋಗುತ್ತೆ. ಆ ಸಾಧನೆಯೇ ಅವರನ್ನ ಗುರುತಿಸ್ತಾ ಹೋಗುತ್ತೆ. ಅವರ ಸಾಧನೆ ಅವರನ್ನ ಗುರುತಿಸ್ತಾ ಹೋಗುತ್ತೆ. ಎಲ್ಲಿ ಸಾಧನೆ ಇದೆಯೋ, ಎಲ್ಲಿ ಜ್ಞಾನ ಇದೆಯೋ ಅಲ್ಲಿ ಅವರು ಅವರನ್ನ ಗುರುತಿಸ್ಕೊಳ್ಳೋ ಪ್ರಯತ್ನ ಮಾಡಬೇಕಾಗಿಲ್ಲ. ತನ್ನಿಂದ ತಾನೇ ಅದು ಗುರುತಿಸೋಕೆ ಆರಂಭವಾಗುತ್ತೆ. ಆಗಲೇ ಹೇಳಿರೋ ಹಾಗೆ ಸೂರ್ಯನನ್ನ ಯಾರೂ ಹುಡುಕಬೇಕಾಗಿಲ್ಲ. ಸೂರ್ಯ ತನ್ನಿಂದ ತಾನೇ ಎಲ್ರಿಗೂ ಗೋಚರವಾಗ್ತಾನೆ. ಅವನಿದಾನೆ ಅಂತಂದಾಗ ಎಲ್ಲರಿಗೂ ಸೂರ್ಯನಿರುವ ಅನುಭವವಾಗುತ್ತೆ, ಎಲ್ಲ ಜೀವಜಂತುಗಳಿಗೂ ಆಗುತ್ತೆ ಅಂತ ಆದಾಗ ಜ್ಞಾನ ಎಲ್ಲಿದೆಯೋ ಅಲ್ಲಿ ಅವನು ತನ್ನನ್ನು ತಾನು ಪ್ರತಿಬಿಂಬಿಸಿಕೊಳ್ಳೋ ಯಾವುದೇ ಪ್ರಯತ್ನವನ್ನ ಮಾಡಬೇಕಾಗಿಲ್ಲ. ತನ್ನ ಪಾಡಿಗೆ ತನ್ನ ಸಾಧನೆಯಲ್ಲಿ ಅವನು ನಿರತನಾಗಿರ್ತಾನೆ. ಆ ಸಾಧನೆಯಲ್ಲಿ ನಿರತನಾಗಿದ್ದವನ ಮಾತುಗಳು ಕೂಡ ಅಷ್ಟೇ ಸಾತ್ವಿಕವಾಗಿರುತ್ತೆ. ಹಿತಮಿತವಾದ ಮಾತುಗಳಾದರೂ ಕೂಡ ಆ ಮಾತಿನಲ್ಲಿ ಸ್ಪಷ್ಟತೆ ಇದೆ. ಏನನ್ನು ಹೇಳಬೇಕು, ಹೇಗೆ ಹೇಳಬೇಕು ಅದರ ಸ್ಪಷ್ಟತೆ ಇದೆ. ಅದೇ ರೀತಿಯಾಗಿ ಅವನು ಮಾತಾಡ್ತಾನೆ. ಅವನಲ್ಲಿ ಯಾವುದೇ ಗೊಂದಲ ಇಲ್ಲ. ಮಾಡಬೇಕಾಗಿರೋದನ್ನು ಸ್ಪಷ್ಟವಾಗಿ ಮಾಡ್ತಾನೆ, ಹೇಳಬೇಕಾಗಿರೋದನ್ನು ಸ್ಪಷ್ಟವಾಗಿ ಹೇಳ್ತಾನೆ. ಯಾವುದೇ ಗೊಂದಲವಿಲ್ಲದೆ, ಯಾವುದೇ ಪ್ರತಿಷ್ಠೆ ಇಲ್ಲದೆ ನಿರಂತರವಾಗಿ ಮುನ್ನಡಿತಾನೆ ಹೋಗ್ತಾನೆ. ಇದು ಸಾತ್ವಿಕ ಪ್ರಕೃತಿಯಲ್ಲಿನ ನಡವಳಿಕೆ ಮತ್ತು ಮಾತುಗಳು. ನಮ್ಮ ಮುಖ ನಮ್ಮ ಮನಸ್ಸನ್ನು ಪ್ರತಿಬಿಂಬಿಸಿದ್ರೆ ನಮ್ಮ ಮಾತು ನಮ್ಮ ಜ್ಞಾನವನ್ನು ಅಥವಾ ನಮ್ಮ ವ್ಯಕ್ತಿತ್ವವನ್ನು ಗುರುತಿಸುತ್ತೆ. ನಮ್ಮ ನಡವಳಿಕೆಗಳು ನಮ್ಮ ಪ್ರಕೃತಿಯನ್ನ ಸೂಚಿಸುತ್ತೆ ಅನ್ನೋದು ಇವತ್ತಿನ ವಿಷಯವಾಗಿತ್ತು. ನಮ್ಮ ಮಾತುಗಳು, ನಮ್ಮ ಕೆಲಸಗಳೇ ನಮ್ಮ ವ್ಯಕ್ತಿತ್ವವನ್ನು ನಿರ್ಧರಿಸುತ್ತೆ. ನಮ್ಮ ವ್ಯಕ್ತಿತ್ವವನ್ನು ನಾವೇ ಸೃಷ್ಟಿಸಿಕೊಳ್ಳೋರು. ನಮ್ಮ ನಡವಳಿಕೆಗಳನ್ನು ನಾವೇ ತಿದ್ದಿಕೊಳ್ಳೋಕೆ ಸಾಧ್ಯ. ಇಂದು ನಾವು ಯಾವುದೇ ಗೊಂದಲದಲ್ಲಿದ್ದರೂ ಕೂಡ ನಮ್ಮಲ್ಲಿ ಸ್ಪಷ್ಟತೆಯನ್ನು ನಾವೇ ತಂದುಕೊಳ್ಳೋಕೆ ಸಾಧ್ಯ. ಆದರೆ ಆ ಪ್ರಯತ್ನ ಇರಬೇಕು. ರಾಜಸದವನ ಮೋಹವೂ ಬೇಡ, ಅಹಂಕಾರವೂ ಬೇಡ, ತಾಮಸದವನ ಅಸೂಯೆಯೂ ಬೇಡ. ಅದೇ ರೀತಿಯಾಗಿ ಸಾತ್ವಿಕದವನ ಆ ಜ್ಞಾನದಲ್ಲಿ ಮುನ್ನಡೆಯುತ್ತಾ ನಮ್ಮಲ್ಲೂ ಕೂಡ ಆ ಉತ್ತಮವಾದ ಗುಣಗಳನ್ನು ಅಳವಡಿಸಿಕೊಳ್ಳೋಣ, ನಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳೋಣ. ಯಾರು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. Thank you.